ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Umesh. ಇಪ್ಪತ್ತೊಂದು ವರ್ಷದ ಚಿಗುರು ಮೀಸೆಯ ಹುಡುಗ ಇಡೀ ಪಾಕಿಸ್ತಾನಿ ಸೈನ್ಯ ಪತರುಗುಟ್ಟೋ ಹಾಗೆ ಮಾಡ್ಬಿಟ್ಟ. ಆತ ರಣರಂಗದಲ್ಲಿ ಆರ್ಭಟಿಸ್ತಾ ಇದ್ರೆ ಪಾಕಿಸ್ತಾನಿ ಸೈನ್ಯ ಬೆದರಿ ಬೆಂಡಾಗಿತ್ತು. ಇವನ್ ಯಾಕಪ್ಪ ಈ ಯುದ್ಧ ಭೂಮಿಗೆ ಬಂದ ಅಂತ ಹೇಳಿ ತಲೆ ಚೆಚ್ಕೊಳ್ತಾ ಇತ್ತು. ಯಾರು ಆ ಇಪ್ಪತ್ತೊಂದರ ಹರೆಯದ ಯುವಕ? ಅದೊಂದು ರೋಚಕವಾದ ಕತೆ, ಅದನ್ನ ಈಗ ನಿಮಗೆ ಹೇಳ್ತೀನಿ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಬಾಂಗ್ಲಾ ಯುದ್ಧದಲ್ಲಿ ಪಾಕಿಸ್ತಾನ ಪೂರ್ವ ಪಾಕಿಸ್ತಾನದಲ್ಲಿ ಸಂಪೂರ್ಣವಾಗಿ ಸೋತು ಹೋಗಿರುತ್ತೆ. ಹಾಗಾಗಿ ಪಶ್ಚಿಮ ಪಾಕಿಸ್ತಾನದಲ್ಲಿ ಒಂದಷ್ಟು ಭೂಮಿಯನ್ನ ಕಬಳಿಸ್ಬಿಟ್ರೆ ತಾನು ಭಾರತ ನೆಗೋಸಿಯೇಷನ್ಗೆ ಬರುತ್ತೆ ಅಂತ ಹೇಳಿ ಶಕರ್ಗಢ್ ಪ್ರಾಂತ್ಯದಲ್ಲಿ ಯುದ್ಧ ಟ್ಯಾಂಕ್ಗಳನ್ನ ತಂದು ಆಕ್ರಮಣ ಮಾಡೋದಕ್ಕೆ ಶುರು ಮಾಡುತ್ತೆ. ಆ ಸಮಯದಲ್ಲಿ ಶಕರ್ಗಢ್ ಪ್ರಾಂತ್ಯದಲ್ಲಿ ಪೂನಾ ಹಾರ್ಸ್ ಕೆಲಸ ಮಾಡ್ತಾ ಇರುತ್ತೆ. ಪೂನಾ ಹಾರ್ಸ್ಗೆ ಭಾರತೀಯ ಸೈನ್ಯ ಒಂದು ಅತ್ಯಂತ ಮುಖ್ಯವಾದ ಒಂದು ಟಾಸ್ಕ್ ಅನ್ನ ಕೊಟ್ಟಿರುತ್ತೆ. ಅಲ್ಲೊಂದು ನದಿ ಹರಿತಾ ಇರುತ್ತೆ, ಬಸಂತರ್ ಅಂತ ಹೇಳಿ. ಆ ನದಿಗೆ ಅಡ್ಡಲಾಗಿ ಒಂದು ಬ್ರಿಡ್ಜ್ ಹೆಡ್ ಕಟ್ಟಬೇಕು ಅಂತ ಹೇಳಿ ಭಾರತೀಯ ಸೈನ್ಯ ಪೂನಾ ಹಾರ್ಸ್ ಕೇಳಿರುತ್ತೆ. ಬ್ರಿಡ್ಜ್ ಹೆಡ್ ಅಂದ್ರೆ ಆ ನದಿಗೆ ಅಡ್ಡಲಾಗಿ ರಾತ್ರೋರಾತ್ರಿ ಮೂರು ಪ್ಯಾರಲಲ್ ಬ್ರಿಡ್ಜ್ಗಳನ್ನ ಕಟ್ಟಬೇಕು. ಆ ಬ್ರಿಡ್ಜ್ ದಾಟಿದ ನಂತರ ಎರಡು ಕಿಲೋಮೀಟರ್ ದೂರದಲ್ಲಿ ಭಾರತೀಯ ಸೈನಿಕರನ್ನ ಅಲ್ಲಿ ನಿಲ್ಲಿಸಬೇಕು. ಅದು ಬ್ರಿಡ್ಜ್ ಹೆಡ್ ಕಾನ್ಸೆಪ್ಟ್. ಭಾರತೀಯ ಸೈನ್ಯ ರಾತ್ರೋರಾತ್ರಿ ಅದನ್ನು ಕಟ್ಟಿಬಿಡುತ್ತೆ. ಭಾರತೀಯ ಸೈನ್ಯದ ಒಂದಷ್ಟು ಸೈನಿಕರು ಅಲ್ಲಿ ಹೋಗಿ ಎರಡು ಕಿಲೋಮೀಟರ್ ದೂರದಲ್ಲಿ ಅದಾಗ್ಲೇ ಪೊಸಿಷನ್ ತಗೊಂಡಿರ್ತಾರೆ. ಅಷ್ಟರಲ್ಲಿ ಪಾಕಿಸ್ತಾನದ ಐವತ್ತು ಪ್ಯಾಟರ್ನ್ ಟ್ಯಾಂಕ್ಸ್ಗಳು ಭಾರತದ ಗಡಿಯತ್ತ ನುಗ್ಗು ಬರ್ತಾ ಇರುತ್ತೆ. ತಕ್ಷಣ ಅಲ್ಲಿನ ಕಮಾಂಡರ್ ಸೈನ್ಯದ ಹೆಡ್ ಕ್ವಾರ್ಟರ್ಗೆ ಫೋನ್ ಮಾಡಿ ಹೇಳ್ತಾರೆ, ತಕ್ಷಣ ನಮಗೊಂದಷ್ಟು ರೀಇನ್ಫೋರ್ಸ್ಮೆಂಟ್ನ ಕಳಿಸ್ಕೊಡಿ ಅಂತ. ಆಗ ಭಾರತೀಯ ಸೈನ್ಯ ಪೂನಾ ಹಾರ್ಸ್ನ ಮೂರು ಸೆಂಚೂರಿಯನ್ ಟ್ಯಾಂಕ್ಸ್ಗಳನ್ನ ಯುದ್ಧ ಭೂಮಿಗೆ ಕಳಿಸುತ್ತೆ. ಆ ಟ್ಯಾಂಕ್ಗಳು ಬರ್ತಾ ಇರ್ಬೇಕಾದ್ರೆ ದಾರಿಲೆಲ್ಲವೂ ಲ್ಯಾಂಡ್ ಮೈನ್ಸ್ಗಳು, ಅದನ್ನೆಲ್ಲ ದಾಟ್ಕೊಂಡು ಮೂರು ಸೆಂಚೂರಿಯನ್ ಟ್ಯಾಂಕ್ಸ್ಗಳು ಯುದ್ಧ ಭೂಮಿಗೆ ಬರುತ್ತೆ. ಅಷ್ಟರಲ್ಲಾಗ್ಲೇ ಪಾಕಿಸ್ತಾನಿ ಟ್ಯಾಂಕರ್ಗಳಿಂದ ಒಂದೇ ಸಮನೆ ಶೆಲ್ಗಳು ಸಿಡಿಯೋದಕ್ಕೆ ಶುರು ಮಾಡುತ್ತೆ. ಮೊದಲ ಟ್ಯಾಂಕ್ನಲ್ಲಿ ಕ್ಯಾಪ್ಟನ್ ಅಲಾವತ್ ಇರ್ತಾರೆ. ಆ ಯುದ್ಧ ಶುರುವಾಗಿ ಕೆಲವೇ ನಿಮಿಷಗಳಲ್ಲಿ ಒಂದು ಶೆಲ್ ಬಂದು ಅವರ ಟ್ಯಾಂಕ್ಗೆ ಬಡಿಯುತ್ತೆ. ಇಡೀ ಟ್ಯಾಂಕ್ ಛಿದ್ರ ಛಿದ್ರ ಆಗುತ್ತೆ. ಅಲಾವತ್ ತೀವ್ರವಾಗಿ ಗಾಯಗೊಳ್ತಾರೆ. ಅವರನ್ನು ಅಲ್ಲಿಂದ ಇವ್ಯಾಕ್ಯುಯೇಟ್ ಮಾಡಿಸಲಾಗುತ್ತೆ. ಅನಂತರ ಇನ್ನೊಂದಷ್ಟು ಹೊತ್ತು ಕಳೆದ ನಂತರ ಎರಡನೇ ಟ್ಯಾಂಕರ್ನಲ್ಲಿ ಕ್ಯಾಪ್ಟನ್ ಮಲ್ಹೋತ್ರಾ ಇರ್ತಾರೆ. ಆ ಮಲ್ಹೋತ್ರಾ ಅವರ ಟ್ಯಾಂಕ್ನಲ್ಲಿದ್ದಂಥ ಮಿಷಿನ್ ಗನ್ನು ವರ್ಕ್ ಮಾಡ್ತಾ ಇರಲ್ಲ, ಸ್ಟಾಪ್ ಆಗ್ಬಿಡುತ್ತೆ ಅದು. ತಕ್ಷಣ ಅವ್ರು ಗಾಬರಿಯಾಗಿ ಹನೂಜ್ ಸಿಂಗ್, ಕ್ಯಾಪ್ಟನ್ ಹನೂಜ್ ಸಿಂಗ್ ಅವರಿಗೆ, ಕೋರ್ ಕಮಾಂಡರ್ ಅವರು, ಅವ್ರಿಗೆ ಫೋನ್ ಮಾಡಿ ಹೇಳ್ತಾರೆ, ಹೀಗೆ ನನ್ನ ಮೆಷಿನ್ ಗನ್ ವರ್ಕ್ ಆಗ್ತಲ್ಲ, ನಾನು ವಾಪಸ್ ಬಂದು ಅದನ್ನು ಸರಿ ಮಾಡ್ಕೊಂಡು ಮತ್ತೆ ಯುದ್ಧ ಭೂಮಿಗೆ ಬರ್ತೀನಿ ಅಂತ. ಆದರೆ ಹನೂಜ್ ಸಿಂಗ್ ಹೇಳ್ತಾರೆ, ಯಾವ ಕಾರಣಕ್ಕೂ ನೀವು ಬರೋ ಹಾಗಿಲ್ಲ, ಬರಬೇಡಿ ಅಂತೇಳಿ. ಯುದ್ಧ ಭೂಮಿಯಲ್ಲಿ ಯುದ್ಧ ಟ್ಯಾಂಕ್ಗಳು ವಾಪಸ್ ಬಂತು ಅಂತಂದ್ರೆ that will send a wrong signal to the enemies. ಹಾಗಾಗಿ ಅವ್ರು ಬೇಡ ಅಂದಿರ್ತಾರೆ. ಆ ಟ್ಯಾಂಕು ಏನು ಪ್ರಯೋಜನ ಆಗಲ್ಲ, ಸುಮ್ಮನೆ ಓಡಾಡ್ತಾ ಇರುತ್ತೆ ಅಷ್ಟೇ. ಇನ್ನು ಮೂರನೇ ಟ್ಯಾಂಕ್ನಲ್ಲಿ ಆ ಇಪ್ಪತ್ತೊಂದು ವರ್ಷದ ಹುಡುಗ ಕೂತಿರ್ತಾನೆ. ಆ ಹುಡುಗನ ಹೆಸರು ಸೆಕೆಂಡ್ ಲೆಫ್ಟಿನೆಂಟ್ ArunKhetrapal ಅಂತ ಹೇಳಿ. ಆಗಷ್ಟೇ ಪೂನಾ ಹಾರ್ಸ್ ರೆಜಿಮೆಂಟ್ಗೆ ಸೇರಿರ್ತಾನೆ, ತುಂಬಾ ಅನುಭವ ಏನಿಲ್ಲ. ಆತ ಅದನ್ನ ಮುನ್ನಡೆಸೋದಕ್ಕೆ ಶುರು ಮಾಡ್ತಾನೆ. ಅಂದ್ರೆ ಐವತ್ತು ಟ್ಯಾಂಕ್ಗಳು ಎದುರು ಬದುರು ನಿಂತಿರುತ್ತೆ. ಭಾರತೀಯ ಸೈನ್ಯದ ಒಂದೇ ಒಂದು ಟ್ಯಾಂಕು, ಆ ಟ್ಯಾಂಕಲ್ಲಿ ArunKhetrapal ಇರ್ತಾರೆ. ಆ ಸಮಯದಲ್ಲಿ ArunKhetrapal ಹೆದರಲಿಲ್ಲ.
ಅವರು ಇಡೀ ರಣರಂಗದಲ್ಲಿ ಅಭಿಮನ್ಯುವಿನಂತೆ ಏಕಾಂಗಿಯಾಗಿ ಒಂದೇ ಸಮನೆ ತಮ್ಮ ಟ್ಯಾಂಕ್ನ ರಾಕೆಟ್ಗಳನ್ನ ಸಿಡಿಸ್ತಾ ಹೋಗ್ತಾರೆ. ನೋಡ್ ನೋಡ್ತಾ ಇದ್ದಂಗೆ ಪಾಕಿಸ್ತಾನದ ಮುಂಚೂಣಿಯಲ್ಲಿದ್ದ ಎಂಟು ಪೆಟನ್ ಟ್ಯಾಂಕ್ಸ್ಗಳು ಧ್ವಂಸ ಆಗ್ಬಿಡ್ತವೆ. ಅಷ್ಟಾದ್ರೂ ಪಾಕಿಸ್ತಾನದ ಟ್ಯಾಂಕರ್ಗಳು ಮೇಲಿಂದ ಮೇಲೆ ಬರ್ತಾನೆ ಇರ್ತವೆ. ಒಂದು ಹಂತದಲ್ಲಿ ArunKhetrapal ಇಡೀ ರಣರಂಗದಲ್ಲಿ ಆರ್ಭಟಿಸ್ತಾ ಇದ್ರೆ ಅದನ್ನು ಕಂಡು ಇಡೀ ಪಾಕಿಸ್ತಾನ ಬೆಚ್ಚಿ ಬೀಳುತ್ತೆ. ಅವ್ರನ್ನ ತಡೆದು ನಿಲ್ಲಿಸೋದು ಹೇಗೆ ಅನ್ನೋದೇ ಗೊತ್ತಾಗದೆ ಕಂಗಾಲಾಗ್ಬಿಡುತ್ತೆ. ಅನೇಕ ಸೈನಿಕರು ಅಲ್ಲಿಂದ ಓಡ್ ಹೋಗೋದಕ್ಕೆ ಶುರು ಮಾಡ್ತಾರೆ. ಅಷ್ಟರಲ್ಲಿ ArunKhetrapal ಅವರ ಟ್ಯಾಂಕ್ ಏನಿದೆ ಅದಕ್ಕೆ ಒಂದು ಭರ್ಜರಿ ಶೆಲ್ ಬಂದು ಬಡಿಯುತ್ತೆ. ಕೂಡಲೇ ಮಲ್ಹೋತ್ರ ಒಂದು ಮೆಸೇಜ್ ಕಳಿಸ್ತಾರೆ, ಅರುಣ್ ನೀವು ಇಮಿಡಿಯೇಟ್ ಆಗಿ ಹೊರಗಡೆ ಬನ್ನಿ, ನಿಮ್ಮ ಟ್ಯಾಂಕ್ಗೆ ಬೆಂಕಿ ಬಿದ್ದಿದೆ. ಅರುಣ್ ಏನ್ ಹೇಳ್ತಾರೆ ಗೊತ್ತಾ? I will not come out of my tank, my gun is still firing and I want to kill the enemies ಅಂತ ಮೆಸೇಜ್ ಕಳಿಸ್ತಾರೆ. ಮತ್ತೆ ಶೆಲ್ಗಳನ್ನ ಪಾಕಿಸ್ತಾನಿ ಟ್ಯಾಂಕರ್ಗಳ ಮೇಲೆ ಒಂದೇ ಸಮನೆ ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ಅಷ್ಟರಲ್ಲಿ ಮತ್ತೆ ಮತ್ತೆ ಮಲ್ಹೋತ್ರ ArunKhetrapal ಅವ್ರಿಗೆ ಮೆಸೇಜ್ಗಳು ಮಾಡ್ತಾ ಇರ್ತಾರೆ, ಹೊರಗಡೆ ಬನ್ನಿ ಹೊರಗಡೆ ಬನ್ನಿ ಅಂತ. ಆ ಸಮಯದಲ್ಲಿ ಬೇರೆ ಯಾರಾದರೂ ಆಗಿದ್ರೆ ತಕ್ಷಣ ಟ್ಯಾಂಕ್ನಿಂದ ಇಳಿದು ಹೊರಗಡೆ ಬರ್ತಾ ಇದ್ರು. ಆದ್ರೆ ArunKhetrapal ಏನ್ ಮಾಡಿದ್ರು ಗೊತ್ತಾ? ತಕ್ಷಣ ತಮ್ಮ ರೇಡಿಯೋ ಸೆಟ್ ಅನ್ನ ಸ್ವಿಚ್ ಆಫ್ ಮಾಡಿದ್ರು, ಮತ್ತೆ ಮತ್ತೆ ಸಂದೇಶಗಳು ಬರಬಾರ್ದು ಅಂತ ಹೇಳಿ. ಉರಿಯುತ್ತಿದ್ದ ಟ್ಯಾಂಕರ್ನಲ್ಲೇ ಗುಂಡಿನ ಮಳೆಯನ್ನ ಸುರಿಸೋದಕ್ಕೆ ಶುರು ಮಾಡ್ತಾರೆ, ಶೆಲ್ಗಳ ದಾಳಿ ಮಾಡೋದಕ್ಕೆ ಶುರು ಮಾಡ್ತಾರೆ, ಶತ್ರುಗಳ ಎದೆಯಲ್ಲಿ ನಡುಕ ಹುಟ್ಟಿಸ್ಬಿಡ್ತಾರೆ, ಶತ್ರುಗಳಿಗೆ ಸಿಂಹ ಸ್ವಪ್ನವಾಗಿ ನಿಂತು ಬಿಡ್ತಾರೆ. ಅಷ್ಟರಲ್ಲಿ ಬಹುತೇಕ ಎಲ್ಲ ಪಾಕಿಸ್ತಾನಿ ಪೇಟೆಂಟ್ ಟ್ಯಾಂಕ್ಗಳು ಧ್ವಂಸ ಆಗ್ಬಿಟ್ಟಿರುತ್ತೆ, ಕೆಲವು ಟ್ಯಾಂಕ್ಗಳು ಹಿಮ್ಮೆಟ್ಟಿರುತ್ತೆ. ಐವತ್ತು ಟ್ಯಾಂಕ್ಗಳಲ್ಲಿ ಉಳ್ಕೊಂಡಿದ್ದು ಅದೇ ಒಂದು ಟ್ಯಾಂಕು. ಆ ಟ್ಯಾಂಕ್ನಲ್ಲಿ ಪಾಕಿಸ್ತಾನದ ಬ್ರಿಗೇಡಿಯರ್ ಒಬ್ಬ, ಬ್ರಿಗೇಡಿಯರ್ ನಾಸಿರ್ ಅಂತ ಒಬ್ಬ ಇರ್ತಾನೆ. ಆತ ಮತ್ತು ಖೇತ್ರಪಾಲ್ ಅವರ ಟ್ಯಾಂಕಿನ ನಡುವೆ ಇದ್ದಂತ ಅಂತರ ಕೇವಲ ಎಪ್ಪತ್ತೈದು ಮೀಟರ್ಗಳಷ್ಟೇ. ಎಪ್ಪತ್ತೈದು ಮೀಟರ್ ಅಂತರದಲ್ಲಿ ಹೋರಾಟ ಶುರುವಾಗುತ್ತೆ. ಒಬ್ಬರಿಗೊಬ್ರು ಶೆಲ್ಗಳನ್ನು ಕಳಿಸ್ತಾ ಇರ್ತಾರೆ. ಒಂದು ಬಾರಿ ನಾಸಿರ್ ಮತ್ತೆ ಖೇತ್ರಪಾಲ್ ಎರಡೂ ಕಡೆಯಿಂದ ಶೆಲ್ಗಳು ಏಕಕಾಲದಲ್ಲಿ ಸಿಡಿಯುತ್ತೆ. ಆದ್ರೆ ನಾಸಿರ್ ಸಿಡಿಸಿದಂತಹ ಶೆಲ್ಲು ನೇರವಾಗಿ ಖೇತ್ರಪಾಲ್ ಇದ್ದಂತಹ ಟ್ಯಾಂಕಿನ ಕಪೋಲಾಗಿ ಬಡಿಯುತ್ತೆ. ಬಡ ಬಡಿದ ಕೂಡಲೇ ಇಡೀ ಟ್ಯಾಂಕ್ ಛಿದ್ರ ಛಿದ್ರ ಆಗುತ್ತೆ. ಆ ಶೆಲ್ನಿಂದ ಹೊರಬಂದಂತಹ ಲೋಹದ ಚೂರುಗಳು ಖೇತ್ರಪಾಲರ ಹೊಟ್ಟೆಯನ್ನ ಸೀಳುತ್ತೆ. ArunKhetrapal ಹುತಾತ್ಮರಾಗ್ತಾರೆ. ಅಷ್ಟರಲ್ಲಾಗ್ಲೇ ಭಾರತಕ್ಕೆ ಬಸಂತ ಯುದ್ಧದಲ್ಲಿ ನಿರ್ಣಾಯಕ ಗೆಲುವು ಸಿಕ್ಕಿರುತ್ತೆ. ಇದಾದ ನಂತರ ಪಾಕಿಸ್ತಾನ ಒಂದು ಸೋಲಿನ ಪರಾಮರ್ಶೆಯನ್ನ ಮಾಡುತ್ತೆ. ಅನಂತರ ಒಂದು ವರದಿಯನ್ನ ಸಿದ್ಧಪಡಿಸಿ ಕೊಡುತ್ತೆ ಅಲ್ಲಿನ ಸರ್ಕಾರಕ್ಕೆ. ವರದಿಯಲ್ಲಿ ಏನ್ ಹೇಳುತ್ತೆ ಗೊತ್ತಾ? ಶಕರ್ಗಢ್ ಪ್ರಾಂತ್ಯದಲ್ಲಿ ಪಾಕಿಸ್ತಾನದ ಟ್ಯಾಂಕ್ಗಳು ಭಾರತದ ಒಳಕ್ಕೆ ಹೋಗೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಯಾಕೆ ಅಂದ್ರೆ ಅದಕ್ಕಿದ್ದ ಏಕೈಕ ಕಾರಣ ಅಂತಂದ್ರೆ ಅದು ArunKhetrapal ಅಂತ. ಪಾಕಿಸ್ತಾನಿ ಸೈನ್ಯ ಮತ್ತು ಭಾರತದ ಗಡಿಯ ಮಧ್ಯೆ ಬೃಹತ್ ಬಂಡೆಯಂತೆ ನಿಂತು ಬಿಟ್ಟಿದ್ದರು ArunKhetrapal. ಏಕಾಂಗಿಯಾಗಿ ಪಾಕಿಸ್ತಾನದ ಎಲ್ಲ ಟ್ಯಾಂಕ್ಗಳನ್ನ ಹಿಮ್ಮೆಟ್ಟಿಸಿದ್ರು ಅಂತ ಹೇಳಿ ಆ ವರದಿ ಹೇಳುತ್ತೆ. ಅರುಣ್ ಖೇತ್ರಪಾಲರ ಅಪ್ರತಿಮ ಹೋರಾಟಕ್ಕೆ ಭಾರತ ಸರ್ಕಾರ ಅವರಿಗೆ ಪರಮವೀರ ಚಕ್ರವನ್ನ ನೀಡಿ ಗೌರವಿಸುತ್ತೆ. ಇವತ್ತಿಗೂ ಖೇತ್ರಪಾಲರ ತ್ಯಾಗ ಬಲಿದಾನ ಸಾವಿರಾರು ಭಾರತೀಯ ಸೈನಿಕರನ್ನ ಪ್ರೇರೇಪಿಸುತ್ತಲೇ ಇದೆ. ಬ್ರಾವೋ ಝೂಲೋ ArunKhetrapal. ಜೈ ಹಿಂದ್.